ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಧನ್ಯವಾದಗಳು. ಬಾಬಾ ಕಡೆಯಿಂದ ಇವತ್ತು ಏನು ಸಂದೇಶ ಸಿಗ್ತಾ ಇದೆ, ನಿಮಗೆ ಏನು ಮೆಸೇಜ್ ಸಿಗ್ತಾ ಇದೆ ಮತ್ತು ಅವರ ಆಶೀರ್ವಾದ ನಿಮಗೆಲ್ಲ ಏನಿದೆ ಅಂತ ನೋಡೋಣ. ಬಾಬಾ ಅವರು ನಿಮಗೆ ಯಾವ ಸಂದೇಶನ ಕೊಡ್ತಾ ಇದ್ದಾರೆ ನಿಮಗೋಸ್ಕರ ಅಂತ ನೋಡೋಣ ಅಂತ. ಏನೋ ಗಿಫ್ಟ್ ಕೂಡ ಬರುವಂಥದ್ದು ಇದೆ, ನಿಮಗೆ ಗಿಫ್ಟ್ ಬರೋದ್ರಲ್ಲಿ ಇದೆ. ಏನೋ ನೀವು ಪ್ರೇಯರ್ ಮಾಡಿರ್ಬೋದು, ನನಗೆ ಇದೇ ಥರ ವಿಶಸ್ ಬೇಕು ಅಂತ ಆ ಗಿಫ್ಟು ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ನೀವು ಅಂದ್ಕೊಂಡಿರೋದು ನಿಮ್ಮ ಮೈಂಡಲ್ಲಿ ಕೆಲವ್ರಿಗೆ ನನ್ನ ಏನು ಮಾಡಬೇಕು ಅಂತ ಗೊತ್ತಾಗ್ದೇನೂ ಇರ್ಬೋದು, ತುಂಬ ಬ್ಲ್ಯಾಂಕ್ ಆಗಿರ್ಬೋದು, ಕೆಲವರು ತುಂಬ ಖುಷಿಯಾಗಿ ಕೂಡ ಇರ್ಬೋದು ಅಂತ ಇದೆ ಇಲ್ಲಿ. ಮತ್ತು ಏನೋ ಒಂದು ವಿಶಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಒಂದು ಸ್ವಲ್ಪ ಮಟ್ಟಿಗೆ ನೆಗೆಟಿವಿಟಿ ಇದೆ, ಅದನ್ನು ಸರಿ ಮಾಡ್ಕೊಳ್ಳಿ. ನೆಗೆಟಿವಿಟಿಯಿಂದ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ಗಳು ಇಷ್ಟು ದಿನ ಇತ್ತು ಅಂತ ಅನಿಸುತ್ತೆ. ಮತ್ತು ನೀವೇನು ಅಂದ್ಕೊಂಡಿದ್ರಿ ಯಾಕೆ ಆಗ್ತಾ ಇರಲಿಲ್ಲ ಅಂದರೆ ಒಂದಿಷ್ಟು ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋದ್ರಿಂದ, ನೆಗೆಟಿವಿಟಿ ಇರೋದ್ರಿಂದ ನೀವು ಅಂದ್ಕೊಂಡಿರೋಂಥ ವಿಶಸ್ಸು ಅಲ್ಲಿಗೆ ಸ್ಟಾಪ್ ಆಗಿತ್ತು, ಅಲ್ಲಿಗೆ ಎಂಡ್ ಆಗಿತ್ತು. ಅದರಿಂದ ನೀವು ಅಂದ್ಕೊಂಡಿರೋವಂಥ ವಿಶಸ್ಸು ಮತ್ತು ಪ್ರೇಯರ್ ಏನು ಮಾಡಿದ್ರಿ ಯಾಕೆ ಆಗ್ತಾ ಇರಲಿಲ್ಲ ಅಂದರೆ ಅಲ್ಲಿ ಒಂದಿಷ್ಟು ನೆಗೆಟಿವಿಟಿ ಇದೆ, ಅದಕ್ಕೋಸ್ಕರ ಆ ಥರ ಆಗ್ತಾ ಇರ್ಬೋದು. ನಿಮ್ಮ ಗುರುಗಳನ್ನು ನಂಬಿ ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಕೆಲವರು ನೆಗೆಟಿವ್ ಅಂತ ಥಿಂಕ್ ಮಾಡ್ತಾ ಇರ್ಬೋದು. ಪಾಸಿಟಿವಿಟಿ ನ ತಗೊಳ್ಳಿ, ಥಿಂಕ್ ಮಾಡಿ ಅಂತಲೂ ಇಲ್ಲಿದೆ. ಒಂದಿಷ್ಟು ನೆಗೆಟಿವಿಟಿ ಆಗೋ ಇರೋದ್ರಿಂದನೂ ಕೂಡ ಕೆಲವ್ರಿಗೆ ನಿಮ್ಮ ವಿಶಸ್ಗಳು ಆಗಿಲ್ಲ. ಮತ್ತು ಇಲ್ಲಿ ಕೆಲವ್ರಿಗೆ ಇನ್ನೂ ಸ್ವಲ್ಪ ನೆಗೆಟಿವಿಟಿ ಇದೆ, ಅರ್ಧದ ಮಟ್ಟಿಗೆ ಮಾತ್ರ ಕಡಿಮೆ ಆಗಿದೆ, ಇನ್ನೂ ಸ್ವಲ್ಪ ಮಟ್ಟಿಗೆ ನೆಗೆಟಿವಿಟಿ ಇದೆ ಅಂತಲೂ ಇಲ್ಲಿದೆ. ಮತ್ತು ನೀವು ಇಲ್ಲಿ ಇಷ್ಟು ದಿನ ಏನು ಇಟ್ಕೊಂಡಿದ್ರಿ, ನಿಮ್ಮ ಕರ್ಮಗಳಿರ್ಬೋದು, ಡೆಬಿಟ್ಸ್ ಇರ್ಬೋದು, ಅದು ಅಲ್ಲೇ ಬಿಟ್ಬಿಡಿ, ಇನ್ನು ಮುಂದುವರಿಸ್ಬೇಡಿ. ನೀವು ಇನ್ನು ಮುಂದೆ ಒಂದು ಹೊಸ ಜೀವನದ ಬಗ್ಗೆ ಗಮನನ ಕೊಡಿ. ಒಂದು ಬೇರೆ ರೀತಿಯಾಗಿ ಈಗ ಏನು ನಡೆದಿತ್ತು ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡಿ, ಹೋಲ್ಡ್ ಮಾಡಿ, ಈಗ ಮಾಡ್ತಾ ಇರುವಂಥದ್ದು ಅಲ್ಲೇ ಸ್ಟಾಪ್ ಮಾಡಿ ಮುಂದೆ ಒಂದು ಒಳ್ಳೆಯ ರೀತಿಯಲ್ಲಿ ನಿಮ್ಮ ಜೀವನವನ್ನು ಬದಲಾಯಿಸ್ಕೊಳ್ಳಿ ಅಂತಲೂ ಇಲ್ಲಿ ಇದೆ. ಮತ್ತು ಎಷ್ಟೋ ಜನ ಕಾರ್ಮಿಕ್ ಕನೆಕ್ಷನ್ ಇರೋದ್ರಿಂದನೂ ಕೂಡ ನೀವು ಒಂದಿಷ್ಟು ಜನರನ್ನು, ಅಂದರೆ ಒಂದಿಷ್ಟು ಕಾರ್ಮಿಕ್ ಕನೆಕ್ಷನ್ಗಳನ್ನು ಮೀಟ್ ಮಾಡ್ತೀರಾ. ಕೆಲವರು ಆಲ್ರೆಡಿ ಮೀಟ್ ಆಗಿದ್ದೀರಾ, ಕೆಲವರು ಅಂದ್ಕೊಂಡಿರ್ಬೋದು ಇವ್ರು ಯಾಕೆ ನನಗೆ ಪರಿಚಯ ಆಗಿರ್ಬೋದು ಅಂತಲೂ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಎಲ್ಲರೂ ಕೂಡ ಒಂದು ಮೀಟ್ ಆಗ್ತಾ ಇದ್ದೀವಿ ನಮ್ಮ ಲೈಫಿನಲ್ಲಿ, ಯಾರೋ ಒಬ್ಬರು ಬಂದಿದ್ದಾರೆ, ಏನೋ ಒಂದು ಆಗ್ತಾ ಇದೆ ಅಂದರೆ ಅವರು ಒಂದು ಕಾರ್ಮಿಕ್ ಕನೆಕ್ಷನ್ ಇರ್ಬೋದು, ಸೋಲ್ಮೇಟ್ ಕನೆಕ್ಷನ್ ಇರ್ಬೋದು, ಅದರಿಂದನೂ ಕೂಡ ಈ ಥರ ಒಂದು ಆಗ್ತಾ ಇರುವಂಥದ್ದು. ಆದರೆ ಇವಾಗ ಸದ್ಯದಲ್ಲಿ ನಿಮಗೆ ಅವರು ಪರಿಚಯ ಆಗಿದ್ದಾರೆ, ಕನೆಕ್ಷನ್ ಇದೆ ಅಂತ ಅಂದರೆ ಮೋಸ್ಟ್ಲಿ ಅದು ಎಲ್ಲರಲ್ಲೂ ಕೂಡ ಒಂದು ಲೈಫಿಗೆ ಒಬ್ಬರು ಮೀಟ್ ಆಗ್ತಾ ಇದ್ದಾರೆ ಅಂದರೂ ಕಾರ್ಮಿಕ್ ಕನೆಕ್ಷನ್ ಇರುತ್ತೆ. ಅದರಿಂದ ನೀವು ಅವರು ಕಾರ್ಮಿಕ್ ಕನೆಕ್ಷನ್ನಲ್ಲಿ ಇರ್ತೀರಾ ಅಂತಲೂ ಇದೆ. ಮತ್ತು ಕೆಲವರು ಇಲ್ಲಿ ಈಗೋನ ಇಟ್ಕೊಂಡಿರ್ಬೋದು, ಆ ಈಗೋನ ಹೊರಗಡೆ ತೊಗೊಂಡು ಬನ್ನಿ. ಆ ಈಗೋಯಿಂದನೇ ನಿಮ್ಮ ಜೀವನ ಒಂದು ಹೊಸ ಬೆಳಕು ನಿಮ್ಮ ಜೀವನಕ್ಕೆ ಬರೋದ್ರಲ್ಲಿ ಅಡ್ಡಿ ಇದೆ. ಆ ಈಗೋಯಿಂದನೂ ಕೂಡ ಈ ಪ್ರಾಬ್ಲಮ್ಸ್ಗಳು ಬರ್ತಾ ಇರ್ಬೋದು. ಆ ಈಗೋನ let go ಮಾಡಿ, let go ಮಾಡೋದ್ರಿಂದ ನೀವು ಅಂದ್ಕೊಂಡಿರುವಂಥ ದಾರಿ, ನೀವು ಅಂದ್ಕೊಂಡಿರುವಂಥ ಒಂದು ಸಕ್ಸಸ್ ನಿಮ್ಮ ಜೀವನಕ್ಕೆ ಬರುತ್ತೆ. ಅದನ್ನು ಅದ್ರ ಕಡೆ ಗಮನನ ಕೊಡ್ತಾ ಇಲ್ಲ ನೀವು. ನಿಮ್ಮ ಈಗೋಯಿಂದನೇ ಕೂಡ ಈ ಥರ ಆಗ್ತಾ ಇರುವಂಥದ್ದು. ಅದನ್ನು ಹೆಣ್ಣು ಮಾಡ್ಕೊಳ್ಳಿ. ನಿಮ್ಮ ಜೀವನಕ್ಕೆ ಒಂದು ಹೊಸ ನೀವು ಅಂದ್ಕೊಂಡಿರುವಂಥ ದಾರಿ ನಿಮಗೆ ಸಿಗುತ್ತೆ. ಎಲ್ಲದಕ್ಕೂ ಅಡ್ಡಿಯಾಗಿರೋದಕ್ಕೆ ಕಾರಣ ಅಂತಂದರೆ ನಿಮ್ಮ ಈಗೋನೇ ಅಂತಲೂ ಇಲ್ಲಿದೆ. ಅದನ್ನು ಒಂದು ಸ್ವಲ್ಪ ಮಟ್ಟಿಗೆ ತೆಗೆದಾಕಿ ಅಂತಲೂ ಬಂದಿದೆ. ಮತ್ತು ಬಾಬಾ ಯಾವ ಟೈಮಲ್ಲಿ ಎಲ್ಲ ಕಡೆನೂ ಕನೆಕ್ಟ್ ಆಗ್ತಾರೆ. ಆ ಥರ ಇಲ್ಲಿ ಯಾವ ಟೈಮಲ್ಲಿ ಯಾವ ಜಾಗದಲ್ಲಾದರೂ ಬೇಕು ಆದರೂ ನಿಮ್ಮ ಗುರುಗಳು ಮತ್ತು ಬಾಬಾ ಇಬ್ಬರೂ ಕೂಡ ಇರ್ತಾರೆ. ನೀವು ಅಂದ್ಕೊಂಡಿರೋವಂಥ ಪ್ರೇಯರ್ ಮಾಡಿರುವಂಥ ದೇವರು ಗುರುಗಳು ಯಾರೇ ಆಗಿದ್ರೂ ಕೂಡ ಎಲ್ಲ ಜಾಗದಲ್ಲೂ ಅವರು ಇದ್ದೇ ಇರ್ತಾರೆ. ನೀವು ಕರೆದ್ರೆ ಬಂದೇ ಬರ್ತಾರೆ. ದಯವಿಟ್ಟು ಅವರ ಮೇಲೆ ನಂಬಿಕೆನ ಇಟ್ಕೊಳ್ಳಿ ನೀವು. ಅವರು ನಿಮ್ಮ ಮೇಲೆ ನೀವು ಕರೆದ ತಕ್ಷಣ ಬರುವಂಥ ಸಾಧ್ಯತೆ ಇದೆ. ನೀವು ಅಂದ್ಕೊಂಡಿರೋದಕ್ಕೆ ನೀವೇನು ಕನೆಕ್ಟ್ ಆಗ್ತಾರ ದೇವರು ನಮಗೆ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಎಲ್ಲಿದ್ದಾರೆ ದೇವರು, ಅಲ್ಲೇ ಇರಬೇಕು, ಟೆಂಪಲಲ್ಲೇ ಇರಬೇಕು ಅಂತ ಏನಿಲ್ಲ. ಇಲ್ಲಿ ನಿಮ್ಮ ಜೀವನಕ್ಕೆ ಯಾವ ಟೈಮಲ್ಲಿ ಯಾವಾಗ ಬೇಕಾದರೂ ಕರೆದ್ರೂ ಎಲ್ಲಿ ಬೇಕಾದರೂ ಬಾಬಾ ಇರ್ತಾರೆ, ನಿಮ್ಮ ಗುರುಗಳು ಇರ್ತಾರೆ. ದಯವಿಟ್ಟು ಪ್ರೇಯರ್ ಮಾಡ್ಕೊಂಡಿದ್ದಲ್ಲಿ ಬಾಬಾ ಬಂದೇ ಬರ್ತಾರೆ ಅಂತಲೂ ಇದೆ. ನೀವು ನಂಬಿಕೆನ ಇಟ್ಕೊಳ್ಳಿ ನಿಮ್ಮ ಜೀವನದಲ್ಲಿ, ನಿಮ್ಮ ದಾರೀಲಿ ಒಂದು ನಂಬಿಕೆನ ಇಟ್ಕೊಳ್ಳಿ. ನಂಬಿಕೆ ಇಟ್ಕೊಂಡಿದ್ದಲ್ಲಿ ನೀವು ಅಂದ್ಕೊಂಡಿರೋದನ್ನು, ನಿಮ್ಮ ದಾರಿಯನ್ನು ಇಲ್ಲಿ ನೀವು ನಂಬಿರುವಂಥ ಶಕ್ತಿನೇ ಇಲ್ಲಿ ನಿಮಗೆ ಕಾಪಾಡ್ತಾ ಇರುವಂಥದ್ದು, ಗುರುಗಳು ಕಾಪಾಡ್ತಾ ಇರುವಂಥದ್ದು. ನಿಮ್ಮ ಜೀವನಕ್ಕೆ ಒಂದು ಹೊಸ ಬೆಳಕು ಬರ್ತಾ ಇದೆ. ಮತ್ತು ಇಲ್ಲಿ ಕೆಲವರು ಆಧ್ಯಾತ್ಮಿಕದ ಕಡೆಯೂ ಸಹ ತುಂಬಾ ಗಮನನ ಕೊಡ್ತೀರಾ ನೀವು. ಅವರ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ, ದೇವರನ್ನು ನಂಬಿ ಅಂತ ಬಂದಿದೆ. ಇಲ್ಲಿ ಕೆಲವರಲ್ಲಿ ಒಂದು ಏನೋ ಒಂದು ಹೆಂಡನ್ನು ಮಾಡ್ಕೋಬೋದು. ಅಂದರೆ ಫ್ಯಾಮಿಲಿಯಿಂದ ಹೊರಗಡೆ ಬರುವಂಥದ್ದು ಇದೆ. ನೀವು ಫ್ಯಾಮಿಲಿಯಿಂದ ಹೊರಗಡೆ ಬಂದು ಆಧ್ಯಾತ್ಮಿಕದ ಕಡೆ ಗಮನನ ಕೊಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ದೇವರ ಕಡೆ ತುಂಬ ಗಮನನ ಕೊಡ್ತೀರಾ, ಫ್ಯಾಮಿಲಿನ ಎಂಡ್ ಮಾಡ್ಕೋತೀರಾ ಅಂತಲೂ ಇಲ್ಲಿ ಇದೆ. ಮತ್ತು ಒಂದಿಷ್ಟು ಗುರುಗಳನ್ನು ನಂಬಿ ನೀವು ಎಂಥ ಪ್ರಾಬ್ಲಮ್ಸ್, ಎಂಥ ಕ್ರಿಟಿಕಲ್, ಎಂಥ ಸಿಚುವೇಶನ್ನೇ ಇದ್ರೂ ಕೂಡ ಬಾಬಾ ಗುರುಗಳನ್ನು, ಬಾಬಾರನ್ನ ನಂಬಿ ನೀವು ಅವರಿಂದ ಎಲ್ಲವನ್ನು ಮಾಡೋದಕ್ಕೆ ಸಾಧ್ಯ. ಮತ್ತು ನಿಮ್ಮ ಒಂದು ವಿಧಿಯನ್ನು ಚೇಂಜ್ ಮಾಡುವಂಥದ್ದು ಬಾಬಾ ಅವರ ಗುರುಗಳ ಕೈಲಿ ಇದೆ. ಅವರು ನೀವು ಬಾಬಾ ಅವರನ್ನು ನಂಬಿದ್ದಲ್ಲಿ ಬಾಬಾ ನಿಮಗೆ ವಿಶಸ್ ಕೊಡ್ತಾರೆ. ನಿಮ್ಮ ಜೀವನಕ್ಕೆ ನಿಮ್ಮ ಹಣೆ ಬರನ ಚೇಂಜ್ ಮಾಡುವಂಥ ಶಕ್ತಿ ಇರುವಂಥದ್ದು ಗುರುಗಳಿಗೆ ಮತ್ತು ಬಾಬಾ ಅವರಿಗೆ. ಅವರು ಕೂಡ ಚೇಂಜ್ ಮಾಡ್ತಾರೆ, ಪ್ರೇಯರ್ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ನೀವು ಇವಾಗ ಹೋಗ್ತಾ ಇರುವಂಥ ದಾರಿ ಇರ್ಬೋದು, ಅದು ಒಂದು ಸ್ವಲ್ಪ ಮಟ್ಟಿಗೆ ಇಷ್ಟು ದಿನ ನಾನು ಬೇರೆ ದಾರಿಯಲ್ಲಿ ಹೋಗ್ತಾ ಇದ್ದು ಸರಿ ಇಲ್ಲ ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ರಿ, ಇವಾಗ ನೀವು ಹೋಗ್ತಾ ಇರುವಂಥ ದಾರಿ ಕೂಡ ಸರಿಯಾಗಿದೆ. ಬಾಬಾ ಅವರು ನಿಮ್ಮನ್ನು ಒಳ್ಳೆ ದಾರಿಯಲ್ಲೇ ಕರ್ಕೊಂಡು ಹೋಗುವಂಥದ್ದು ಇದೆ. ಒಂದು ಒಳ್ಳೆ ನೀವು ಯಾವ ಗುರಿನ ತಲುಪಬೇಕು, ನಿಮ್ಮ ಸಕ್ಸಸ್ಸನ್ನು ತಲುಪಬೇಕು ಅಂತ ಯೋಚನೆ ಮಾಡ್ತಾ ಇದ್ರಿ, ಆ ದಾರಿ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಸರಿ ದಾರಿಲಿ ಕೆಲವರು ಹೋಗ್ತಾ ಇದ್ದೀರಾ. ಬಾಬಾ ಅವರು ಇಲ್ಲಿ ಹೆಲ್ಪ್ ಮಾಡಿ ಅಂತಲೂ ಕೂಡ ಬಂದಿದೆ. ಇಲ್ಲಿ ಬಾಬಾ ಅವರು ಕಡೆಯಿಂದ ಒಂದು ಸ್ವಲ್ಪ ಮಟ್ಟಿಗೆ ಬಾಬಾ ಅವರು ಗುರುಗಳು ಹೇಳ್ತಾ ಇರುವಂಥದ್ದು ಯಾರಿಗೋ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ ಇರ್ಬೋದು, ಅವ್ರಿಗೆ ಒಂದು ಸ್ವಲ್ಪ ಹೆಲ್ಪನ್ನು ಮಾಡಿ. ಕೆಲವ್ರಿಗೆ ಇವತ್ತು ಒಂದು ಸ್ವಲ್ಪ ಜನಕ್ಕೆ ಹೆಲ್ಪ್ ಮಾಡಿ ಅಂತ ಇದೆ, ಕೆಲವ್ರಿಗೆ ತುಂಬಾ ಕಷ್ಟದಲ್ಲಿ ಇರುವಂಥವ್ರಿಗೆ ಹೆಲ್ಪ್ ಮಾಡಿ ಅಂತಲೂ ಬಂದಿದೆ. ತುಂಬ ಯಾರು ಲಾಸಲ್ಲಿ ಇದ್ದಾರೆ ಅವ್ರಿಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿ. ಮತ್ತು ಬಾಬಾ ಅವರು ಯಾವಾಗಲೂ ಕೂಡ ಎಲ್ಲಿ ಆದ್ರೂ ಕೂಡ, ಯಾವ ಟೈಮಲ್ಲಾದರೂ ಕೂಡ ಬಾಬಾ ಅವರು ನಿಮಗೆ ಕನೆಕ್ಟಲ್ಲಿ ಇರ್ತಾರೆ. ನೀವು ಹೆದ್ರಕ್ಕೆ ಹೋಗಬೇಡಿ, ಹೆಲ್ಪನ್ನು ಮಾಡಿ. ನೀವು ಯಾವುದೇ ಸಹಾಯವನ್ನು ಮಾಡಬೇಕು ಅಂದರೂ ಗುರುಗಳು ಮತ್ತು ಬಾಬಾ ಅವರ ಆಶೀರ್ವಾದ ನಿಮ್ಮ ಮೇಲೆ ಇದ್ದೇ ಇರುತ್ತೆ. ಅವರು ನಿಮ್ಮ ಜೊತೆನೇ ಇರ್ತಾರೆ, ನಿಮ್ಮ ಕಾಂಟ್ಯಾಕ್ಟಲ್ಲೇ ಇರ್ತಾರೆ ಅಂತಲೂ ಇಲ್ಲಿ ಇದೆ. ಮತ್ತು ಬಾಬಾ ಅವರು ನಿಮ್ಮ ಮನಸ್ಸಲ್ಲಿ ಮೈಂಡಲ್ಲಿ ತಗೊಳ್ಳಿ ಬಾಬಾ ಅವರನ್ನು. ಇಲ್ಲಿ ನೀವು ಪ್ರೇಯರ್ ಮಾಡಿ, ಓಂಕಾರವನ್ನು ಹೇಳ್ಕೊಳ್ಳಿ. ಅದರಿಂದನೂ ಕೂಡ ನಿಮಗೆ ಒಂದು ತುಂಬ ಸಕ್ಸಸ್ ಆಗುತ್ತೆ, ತುಂಬ ಸಕ್ಸಸ್ ಕೂಡ ಸಿಗುತ್ತೆ. ಸಾರಿ.
ಸಕ್ಸಸ್ ಸಿಗುತ್ತೆ. ಬಾಬಾ ಅವರನ್ನು ಕರ್ಕೊಳ್ಳಿ. ಮೈಂಡಿಗೆ, ಮನಸ್ಸಿಗೆ ಬಾಬಾ ಅವರನ್ನು ತಗೊಂಡಿದ್ದಲ್ಲಿ ಬಾಬಾ ಅವರು ನಿಮ್ಮ ಮೈಂಡಿಗೆ, ಮನಸ್ಸಿಗೆ ಯಾವಾಗಲೂ ನಿಮ್ಮ ಜೊತೆ ಗುರುಗಳು ಇದ್ದೇ ಇರ್ತಾರೆ ಅಂತ ಇಲ್ಲಿ ಬಂದಿರುವಂಥದ್ದು. ಗುರುಗಳನ್ನು ನಂಬಿ, ಯಾವತ್ತೂ ಡೌಟ್ ಪಡಬೇಡಿ. ಗುರುಗಳನ್ನು, ಅವರನ್ನು ಡೌಟ್ ಪಟ್ಟಿದ್ದಲ್ಲಿ ಅವರು ನಿಮ್ಮ ಜೊತೆ ಇರಲ್ಲ. ನೀವು ಡೌಟ್ ಪಡಬೇಡಿ, ಬಾಬಾ ಅವರನ್ನು ನಂಬಿ. ಮತ್ತು ಇಲ್ಲಿ ಕೆಲವರು ತುಂಬ ಜನ ಇಲ್ಲಿ ಡೌಟ್ ಪಡ್ತಾ ಇದ್ದೀರಾ, ಡೌಟ್ ಪಡಬೇಡಿ ಅಂತಲೂ ಇದೆ. ಮತ್ತು ಅಬಾಂಡೆನೆಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಮತ್ತು ಇಲ್ಲಿ ನಿಮಗೆ ಆಶೀರ್ವಾದ ಸಿಗ್ತಾ ಇದೆ. ಗುರುಗಳನ್ನು ದಯವಿಟ್ಟು ಡೌಟ್ ಪಡಬೇಡಿ, ಅವರನ್ನು ಡೌಟ್ ಪಡೋದಕ್ಕೆ ಹೋಗಬೇಡಿ. ನೀವು ಒಂದು ನಿಮ್ಮ ಜೀವನಕ್ಕೆ ಒಂದು ಬ್ಲೆಸ್ಸಿಂಗ್, ಅಬಾಂಡೆನೆಸ್ ಸಿಗುತ್ತೆ, ಅಬಾಂಡೆನೆಸ್ ಬರ್ತಾ ಇದೆ ನಿಮ್ಮ ಜೀವನಕ್ಕೆ ಅಂತಲೂ ಇಲ್ಲಿ ಇದೆ. ನೀವು ಅಂದ್ಕೊಂಡಿರೋದು ಎಲ್ಲ ಡಬಲ್ ಆಗಿ ಸಿಗುತ್ತೆ, ಸಿಗ್ತಾ ಇದೆ ಅಂತಲೂ ಇದೆ. ಮತ್ತು ಇಲ್ಲಿ ಬಾಬಾ ಅವ್ರ ಕಡೆಯಿಂದ, ಬಾಬಾ ಅವ್ರ ಮೇಲೆ ನಂಬಿಕೆ ಇಟ್ಟು ನೀವು ಮಾಡುವಂಥ ಕೆಲಸಗಳನ್ನು ಮಾಡಿ. ಬಾಬಾ ಅವರು ಏನೇ ಕೆಲಸ ಮಾಡಬೇಕು ಅಂದ್ರೂ ಕೂಡ ಬಾಬಾ ಅವರನ್ನು ಯೋಚನೆ ಮಾಡಿ, ಬಾಬಾ ಅವರನ್ನು ಪ್ರೇಯರ್ ಮಾಡಿ, ಅವರ ಆಶೀರ್ವಾದನ ತಗೊಳ್ಳಿ. ನೀವು ನಂಬಿಕೆನ ಇಟ್ಕೊಳ್ಳಿ. ನೀವೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರ, ಅದು ನಂಬಿಕೆನ ಇಟ್ಕೊಳ್ಳಿ. ಅವರಿಂದ ಆಶೀರ್ವಾದನ ತಗೊಂಡು ಮುಂದುವರಿಸಿ ಅಂತಲೂ ಇಲ್ಲಿದೆ. ತುಂಬ ಈ ವೀಕಲ್ಲಿ ನಿಮಗೆ ತುಂಬ ಅಬಂಡೆನೆಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಅಬಂಡೆನೆಸ್ ನೀವು ಅಂದ್ಕೊಂಡಿರೋದೆಲ್ಲ ಡಬಲ್ ಆಗಿ ಸಿಗ್ತಾ ಇದೆ. Thank you so much. Please ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.